ಮಾಡಿದ್ದಾರೆ. ಡೋರ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಹಾಲ್ ಮಾಡಿದ್ದಾರೆ. ಹಾಲಲ್ಲಿ ಸೊ ಹಾಲ್ ಇದು ಡೂಪ್ಲೆಕ್ಸ್. ಮೇಲ್ಗಡೆ ಹೋಗಲಿಕ್ಕೆ ಸ್ಟೆಪ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ಟಿವಿ ಸ್ಟ್ಯಾಂಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಡೋರ್ ಪಕ್ಕದಲ್ಲೇ ಟಿವಿ ಕ್ಯಾಬಿನೆಟ್ ಮಾಡಿದ್ದಾರೆ. ಹಾಲಲ್ಲಿ ಎಂಟ್ರಿ ಆದ ನಂತರ ಸುಂದರವಾದ POP colouring ಆಗಲಿ, ಲೈಟಿಂಗ್ ಆಗಲಿ, ಪ್ರೊಫೈಲ್ ಲೈಟಿಂಗ್ ಆಗಲಿ, ಮತ್ತು ಈ ಹಾಲಿಗೆ ಸೂಟಬಲ್ ಆದಂಥ ಫ್ಯಾನನ್ನು ಇಲ್ಲಿ ಅಳವಡಿಸಿದ್ದಾರೆ. POP combination ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಹಾಲ್ನ ಟೋಟಲ್ ಆಗಿ 18 ಬೈ 16ರಲ್ಲಿ ನಿರ್ಮಿತವಾಗಿದೆ. ಈ ಹಾಲ್ ಬಂದ್ಬಿಟ್ಟು ದೊಡ್ಡದು 30-40ಯಲ್ಲಿ ನಿರ್ಮಿಸಿದ ಥರ ಮಾಡಿದ್ದಾರೆ. ದೊಡ್ಡದಾಗಿ ವಿಶಾಲವಾಗಿದೆ ಹಾಲ್. ಗಾಳಿ ಬೆಳಕಿಗೆ ತುಂಬ ಒಳ್ಳೆಯ ಸೌಲಭ್ಯ ಕೊಟ್ಟಿದ್ದಾರೆ, ಕಿಟಕಿ ಮತ್ತು ವೆಂಟಿಲೇಷನ್ಗಳನ್ನ. ಸೊ ಟಿವಿ ಕ್ಯಾಬಿನೆಟ್ ಪಕ್ಕದಲ್ಲೇ.